ಕಾಂಗ್ರೆಸ್ ಸರ್ಕಾರದ ಎಲ್ಲ ಭರವಸೆಗಳು ಸುಳ್ಳು. ಉನ್ನತ ನಿರುದ್ಯೋಗಿ ವಿದ್ಯಾವಂತರಿಗೂ ಕೂಡ ನಿರುದ್ಯೋಗ ಭತ್ಯೆ ನೀಡಿಲ್ಲ. ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸುವ ಭರವಸೆಗಳು. ಇವರ ಹತ್ತಿರ ದುಡ್ಡೇ ಇಲ್ಲ, ಬೊಕ್ಕಸ ಖಾಲಿಯಾಗಿದೆ. ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗುವ ಹಂತಕ್ಕೆ ಬಂದಿದೆ. ಕನಿಷ್ಠ 5 ವರ್ಷ ಸರ್ಕಾರ ಪೂರೈಸಲಿ ಅನ್ನೋದು ನಮ್ಮ ಆಶಯ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಕೇವಲ ಎಂಪಿ ಎಲೆಕ್ಷನ್ ಅವರಿಗೆ ಮಾತ್ರ ಗ್ಯಾರಂಟಿಗಳು. ಎಂಪಿ ಎಲೆಕ್ಷನ್ ಮುಗಿದ ಕೂಡಲೇ ಇವೆಲ್ಲ ನಾನ್ ಗ್ಯಾರಂಟಿಗಳು ಅಂತ ಮಾಜಿ ಸಚಿವ ಆಲ್ಕೋಡ್ ಹನುಮಂತಪ್ಪ ಕಾಂಗ್ರೆಸ್ ಸರ್ಕಾರದ ಸುಳ್ಳು ಭರವಸೆಗಳ ವಿರುದ್ಧ ಲೇವಡಿ ಮಾಡಿದ್ರು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಎಲ್ಲಾ ಹಿರಿಯ ಮುತ್ಸದ್ದಿಗಳು, ಜಿಲ್ಲಾ ಕಾರ್ಯಕರ್ತರು ಹಾಗೂ ತಾಲೂಕು ಕಾರ್ಯಕರ್ತರು ಉಪಸ್ಥಿತರಿದ್ದರು. Basavaraj Navalgund, NKS TV4, Shirahatti.
ಕೊಟ್ಟಿಲ್ಲ ಸರ್. ಟೆಕ್ನಿಕಲ್ ಓದಿರ್ತಕ್ಕಂಥವ್ರಿಗೆ ಭತ್ಯೆ ಕೊಡ್ತಾರೆ, ಕೊಟ್ಟಿಲ್ಲ ಸರ್. ಇದು ಈ ಥರದ್ದು ಪ್ರೋಗ್ರಾಮು ಇವರು ಇದ್ದಾವೆ ಸರ್. ಇವ್ರು ಹೇಳ್ಯಾರವೆಲ್ಲ ಗ್ಯಾರಂಟಿಗಳು ಸುಳ್ಳಿನ ಗ್ಯಾರಂಟಿಗಳು ಸರ್. ಇವೆಲ್ಲ ಸುಳ್ಳು. ಇವೆಲ್ಲ ಜನರನ್ನು ದಿಕ್ತಪ್ಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವ್ರ ಹತ್ರ ದುಡ್ಡೇ ಇಲ್ಲ, ಬಕ್ಕಸಲ ದಿವಾಳಿ ಎದ್ದೋಗಿದೆ ಸರ್. ಸರ್ಕಾರ ಹಾಳಾಗಿ ಹೋಗೋ ಸ್ಥಿತಿಗೆ ಬಂದಿದೆ ಸರ್. ಈ ರೀತಿ ಆಗಬಾರ್ದಂತ ನಾವು ಕೂಡ ಬಯಸ್ತೀವಿ ಸರ್. ಇದು 5 ವರ್ಷ ಚೆನ್ನಾಗಿ ನಡಿಬೇಕು ಅಂತ ಅಂತೀವಿ ಸರ್. ನನಗನ್ನಿಸ್ತದ ಈ ಗ್ಯಾರಂಟಿ ಎಲ್ಲಿ ತನಕ ಇರ್ತದೆ ಸರ್ ಅಂದ್ರೆ ಎಂಪಿ ಎಲೆಕ್ಷನ್ ಮುಗಿಯೋ ತನಕ ಅಷ್ಟೇ ಈ ಗ್ಯಾರಂಟಿ. ಎಂಪಿ ಎಲೆಕ್ಷನ್ ಮುಗಿದ ತಕ್ಷಣನೇ ಇದು ನಾನ್ ಗ್ಯಾರಂಟಿ ಆಗ್ತದೆ.
ಬರ್ರಿ ಲೈವಿಗೆ.
ಇದು 100%
ಏ ಬಂದ ನಾನು ಬಂದ್ರೆ ಮತ್ತೆ ಜಲ್ದಿ ಬರ್ರಿ.
ಇದು ನಾನ್ ಗ್ಯಾರಂಟಿ ಆಗ್ತದೆ. ಇಂಥ ಗ್ಯಾರಂಟಿಗಳನ್ನ, ಸುಳ್ಳಿನ ಗ್ಯಾರಂಟಿಗಳನ್ನು ಹೇಳೋದು ಸರಿಯಲ್ಲ ಸರ್ಕಾರ.
ಈ ಕುಂತ ಮಾತಾಡ್ತಾರೆ, ಜಲ್ದಿ ಬರ್ರಿ.
ಈ ಥರದ ಮಾತುಗಳನ್ನು ಜನರಿಗೆ ಹೇಳಬಾರ್ದಾಗ್ತದೆ ಸರ್ಕಾರ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಶ್ರೀ ಕುಮಾರ್ ಇದ್ಯಾರು ನಮ್ಮ ಸಿದ್ದರಾಮಣ್ಣವರಿಂದ ಇಂಥ ಏನು ಭರವಸೆಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಒಬ್ಬ ಉತ್ತಮ ಆಡಳಿತಗಾರ ಅಂತೇಳಿ ತಿಳ್ಕೊಂಡಿದ್ದೀವಿ ನಾವು. ಅವರು ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ನಮ್ಗೆ ಭಾಳ ಕೆಟ್ಟ ಅನಿಸ್ತದ. ಅದಕ್ಕೆ ನಾವು ಇವತ್ತು ಜನರಿಗೆ ಇವೆಲ್ಲವನ್ನು ಮನದಟ್ಟು ಮಾಡಿಕೊಡ್ಬೇಕಾದ್ದು ಅದು ನಮ್ಮ ಆದ್ಯ ಕರ್ತವ್ಯ ಅನ್ನೋ ಕಾರಣಕ್ಕಾಗಿ ನಾವು ಈಗ ನಮ್ಮ ಕಾರ್ಯಕರ್ತರ ಸಭೆ ಮಾಡ್ತೀವಿ ಸರ್. ಈಗ ತಾವು ಮತ್ತು ಏನೇನು ಅಲ್ಲಿ ಮಸಿದ್ರೆ ಗೊತ್ತಿಲ್ಲ, ಈಗ ಏನು ತಲವಾರು ಏನೇನು ಮಾಡಿಸ್ತೀರಿ ಏನು ಸರ್.
ಏನು?